ನಾಳೆ ಬೈಲ್ನಲ್ಲಿರೋ ಜಮೀನಿಗೆ ಕಂದಾಯ ಕಟ್ಟಕ್ ನಾಳೆ ಕಡೆ ದಿನ ಅಲ್ವಾ?
ಹ್ಮ್.
ಅಮೂಲ್ದಾರರು ಜಮಾ ಬಂದಿಗೆ ಬರ್ತಾರೆ ಅಂತ ಜ್ಞಾಪಿಸ್ಬಿಟ್ಟು ಹೋಗೋಣ ಅಂತ ಬಂದೆ.
ಇದೇನಿದು, ಇಬ್ರು ಹೆಚ್ಚು ಕಮ್ಮಿ ಅವಳಿ ಮಕ್ಕಳ ತರ ಅವರಲ್ಲ, ಇವರಿಬ್ಬರಲ್ಲಿ ಯಾರು ನನ್ನ ಫಾದರ್?
ಆಯ್ತಪ್ಪ ಕಟ್ಟನ, ಯಾರ್ ಬೇಡ ಅಂತಾರೆ? ನಿನ್ ಮಾತ್ ಯಾವತ್ತಾದ್ರೂ ನಾನ್ ಬೇಡ ಅಂತಂದಿದ್ದೀನ?
ನನಗೂ ಈ ಊರಲ್ಲಿ ಮರ್ಯಾದೆ ಕೊಡೋಕೊಬ್ರು ಅವ್ರೇ ಅಂದಂಗ ಆಯ್ತು ಬಿಡು.
ಇದೇ ಮೊದಲನೇ ಸತಿ.
ಕರೆಕ್ಟ್. ಆ ಕೋಟ್ ಹಾಕಿರೋ ವ್ಯಕ್ತಿ ಹೆಚ್ಚು ಕಮ್ಮಿ ನನ್ನಂಗೆ ಇರೋದ್ರಿಂದ ಅವನೇ ಇರಬೇಕು ನನ್ನ ಫಾದರ್. Hello stepney father.
ಆ ಸ್ಟೆಪ್ನಿ ಫಾದರ್, ನೀನ್ ಯಾರ್ ಮಗ?
ಸ್ಟೆಪ್ನಿ ಫಾದರ್, ನೀನ್ ಯಾರ ಮಗ?
ನಾನು ಯಾರು ಅಂತ ಆಮೇಲೆ ಹೇಳ್ತೀನಿ. ನೀವೇ ತಾನೇ ದಿವಾನ್ಜಿ?
ನನ್ನ ಹೆಸರು ರಾಮೇಗೌಡ ಅಂತ. ಈ ಊರಿಗೆ ಚೇರ್ಮನ್ನು. ನಾ ಕುರ್ಚಿ ಮೇಲೆ ಕುಂತಿಲ್ಲ ಅಂತ ನೋಡ್ತಿದ್ಯಾ? ನಾ ಎಲ್ಲೇ ಕೂತ್ರು ಚೇರ್ಮನ್ನೇ.
ಯಾಕ್ಲಾ ಹೈವಾನ್, ನಾನೇ ದಿವಾನ್. ಆತರ ನಿನ್ ಕಣ್ಣು ಕಾಣಿಸ್ತಾ ಇಲ್ವಾ?
ಓ, ಇಷ್ಟು ವರ್ಷಕ್ಕೆ ಆಫ್ಟರ್ ಸೋ ಮೆನಿ ಇಯರ್ಸ್ ನನ್ನ ಫಾದರ್ ನೋಡೋ ಅದೃಷ್ಟ ನನಗೆ ಬಂತು. ನಾನೇನೇ ಮಾಡೋದಿಲ್ಲ ವೆರೈಟಿಯಾಗಿ ಮಾಡೋದು. ದಯವಿಟ್ಟು ತಮ್ಮ ಕೆರಾನ ಕಳಚಿ.
ಅಯ್ಯೋಯ್ಯೋ, ಹೋದ ವರ್ಷ ಹಾಸನ್ ಜಾತ್ರೆಲಿ ತಗೊಂಡವ್ ಕಣಪ್ಪ, ಹಳೆ ಕೆರ ಇವು.
ಹಳೇದೋ ಹೊಸದೋ, ಕೊಳ್ತಿದ್ದೋ ಮಾಸಿದ್ದೋ, ಅದು ಯಾವ ವ್ಯತ್ಯಾಸನೋ ನನಗೆ ಗೊತ್ತಿಲ್ಲ. ನಾನೀಗ ಬಂದಿದ್ದೀನಿ, ದಯವಿಟ್ಟು ತಮ್ಮ ಕೆರಾನ ಕಳಚಿ.
ಅವ್ರಿಗೆ ಕೆರದಾಗ ಹೊಡಿಯೋ ಅಭ್ಯಾಸ ಇಲ್ಲ ಕಣಪ್ಪ.
ಏನಿದ್ರು ಬರೀ ಹೊಡ್ಸ್ಕೊಂಡೇ ಅಭ್ಯಾಸ.
ನೋ ನೋ ನೋ, ಹೊಡಿಯೋಕೆ ಒಡಸ್ಕೊಳ್ಳೋಕೆ ನಾನು ಬಂದಿಲ್ಲ. ನಾನು ಏನೇ ಮಾಡಿದ್ರೆಲ್ಲ ವೆರೈಟಿಯಾಗೆ ಮಾಡೋದು. ದಯವಿಟ್ಟು ಬಿಚಿ.
ಅಯ್ಯೋ, ಹ್ಮ್,
ಹ್ಮ್, ಬಿದ್ದೆ,
ಆ ದೇವರು ನಿನ್ನ ಚೆನ್ನಾಗಿಟ್ಟಿರ್ಲಿ.
ಎದ್ದೆ.
ಹುಟ್ಟಿದ್ರೆ ಇಂಥ ಮಗ ಹುಟ್ಟಬೇಕಣಯ್ಯ. ಏನ್ ನಯ ವಿನಯ ದಯಾ ದಾಕ್ಷಣ್ಯ. ಇವನ್ ಯಾವಾಗ ಹುಟ್ಟಿಸ್ದೆ?
ಅದೇ ನನಗೂ ಗೊತ್ತಿಲ್ಲ, ಸುಮ್ಕಿರ ವಿಚಾರಿಸ್ತೀನಿ. ಅಂದಂಗೆ ನೀನ್ ಯಾರ್ ಮಗ?
ಹೇಳ್ತೀನಿ. ನಿಮಗೆ ಹಣಬಲ ಇದೆ, ನನಗೆ ಬುದ್ಧಿ ಬಲ ಇದೆ. ನಿಮಗೆ ಜನಬಲ ಇದೆ, ನನಗೆ ಶಕ್ತಿ ಬಲ ಇದೆ. ಈ ನಾಲ್ಕು ಬಲಗಳು ಒಟ್ಟಾಗಿ ಸೇರಿದ್ರೆ ಮನುಷ್ಯ ಜೀವನದಲ್ಲಿ ಏನು ಬೇಕಾದ್ರೂ ಮಾಡಬಹುದು. ಇನ್ಮೇಲೆ ನಿಮಗೆ ಈ ಕಾಲುಗಳ ಅವಶ್ಯಕತೆನೇ ಇಲ್ಲ.
ಆ ಕತ್ತರಿಸಾಕ್ಬಿಡ್ತೀಯಾ?
ಇಲ್ಲ, ನಿಮ್ಮ ಕಾಲುಗಳು ಓಡಾಡೋ ಜಾಗದಲ್ಲಿ ನನ್ನ ಕಾಲುಗಳು ಓಡಾಡುತ್ತವೆ.
ಆಹಾ,
ಆಮೇಲೆ ನಿಮಗೆ ಕಣ್ಣುಗಳ ಅವಶ್ಯಕತೆ ಇಲ್ಲ.
ಆ ಕಿತ್ತಾಕ್ಬಿಡ್ತೀಯಾ?
ಇಲ್ಲ, ನಿಮ್ಮ ಕಣ್ಣುಗಳು ನೋಡೋ ಒಳ್ಳೇದನ್ನ ಕೆಟ್ಟದನ್ನ ನನ್ನ ಕಣ್ಣುಗಳು ನೋಡುತ್ತವೆ.
ಆಹಾ,
ಆಮೇಲೆ ನಿಮ್ಮ ಕೈ ಚಿ ಬೇಡ, ಅದಾಗೆ ಇರ್ಲಿ. ಯಾಕೆ ಅಂದ್ರೆ ಸೈನ್ ಮಾಡ್ಬೇಕಲ್ಲ, ಅದಕ್ಕೆ.
ಅಪ್ಪ, ಏನು ಮುಳಿಸ್ತೀಯೋ ಏನ್ ಕಿತ್ತಾಕ್ತೀಯೋ ನನ್ಗೊಂದೂ ಗೊತ್ತಿಲ್ಲ. ಆದ್ರೆ ತಪ್ಪದೆ ಈ ಕಿವಿ ಮಾತ್ರ ಕಿತ್ತಾಕ್ಬಿಡಪ್ಪ.
ಯಾಕೆ
ನನ್ನ ಹೆಂಡತಿ ನನ್ ಬೈಯದ್ನ ಇವು ಕೇಳಿಸ್ಕೊಂಡಂಗಿರ್ಲಿ ಅಂತ.
ಹಂಗೆ? ಅಬ್ಬಾ, ಇವನು ಮೇನ್ ಸ್ವಿಚ್ ಇವನ್ ಹೆಂಡತಿ ಹತ್ರ ಇದೆ ಅಂತ ಈಗ ಗೊತ್ತಾಯ್ತು.
ನೀ ಹೇಳಿದ್ನ ನಾನೇನು ಕೇಳಿಸ್ಕೊಳ್ಳೇ ಇಲ್ಲ.
ಅಯ್ಯ, ನನ್ ಹಿಸ್ಟ್ರಿನ ಇಂಚಿಂಚು ತಿಳ್ಕೊಂಡಿದ್ಯಲ್ಲ, ಅಷ್ಟಕ್ಕೂ ನೀನ್ ಯಾರಯ್ಯ?
ಅಬ್ಬಾ, ಇದೆಂತ ವಿಧಿ ವಿಚಿತ್ರ. ಈ ಸ್ವಂತ ಮಗನ ಯಾರು ಅಂತ ಕೇಳ್ತಾ ಇದ್ಯಾ?
ಸ್ವಂತ ಮಗನ?
Yes my dear father, you see, this is your wife photo.
ಆ ನೋಡು ಚಿನ್ನ, ನನ್ನ ಹೆಂಡತಿ ಬಜಾರಿ, ಅವಳ ಬಾಯಿ ಮುಚ್ಚಕ್ ಆಗೋದಿಲ್ಲ. ಈ ವಿಷಯ ನಾಲ್ಕು ಜನಕ್ಕೆ ಗೊತ್ತಾಗಿ ನಮ್ಮ ಮರ್ಯಾದೆ ಹೋಗೋದಕ್ಕಿಂತ ಮುಂಚೆ ನೀನು ನನ್ನಿಂದ ದೂರ ಆಗೋದು ಒಳ್ಳೇದು.
ನನ್ನ ಮಗುಗೂ ನಿನ್ಗೂ ಯಾವ ತರದ್ದು ತೊಂದರೆ ಆಗ್ದಿಲ್ದ ಹಾಗೆ ಎರಡು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀನಿ, ಅದನ್ನ ತಗೊಂಡು ಸುಖವಾಗಿರು.
ಏ ಥೂ, ಮುಗಿತಾ ನಿನ್ನ ಫ್ಲಾಶ್ ಬ್ಯಾಕು? ಗೊತ್ತಾಯ್ತಾ ನಿನ್ನ ಸ್ಟೆಪ್ನಿ ಯಾರು ಅಂತ? My dear stepney father, Sriramachandra Vaidehi Vaidehi ಅಂತ ತನ್ನ ಹೆಂಡ್ತಿನ ಕಾಡು ಮೇಡು ಅಲ್ಕೊಂಡು ಹುಡುಕ್ತಾಗೆ ನಾನು ನನ್ನ ಸ್ಟೆಪ್ನಿ ಫಾದರ್ಗೋಸ್ಕರ ಫೈವ್ ಸ್ಟಾರ್ ಹೋಟ್ಲಿಂದ ಹಿಡಿದು ಚಿತ್ರಾನ್ನ ಹೋಟ್ಲ್ವರೆಗೂ ಹುಡುಕ್ತೆ, ನೀ ಇಲ್ಲಿ ಸಿಕ್ಕದೆ.
ಅಂದ್ರೆ ನೀನು ನನ್ನ ಸ್ವಂತ ಮಗನ?
ಡೌಟ್ ಆಗಿದ್ರೆ ಬ್ಲಡ್ ಗ್ರೂಪ್ ಚೆಕ್ ಮಾಡ್ಸೋಣ.
ಬೇಡ ಬೇಡ.
ದಿವಾನಪ್ಪ, ಇದೇ ನಿನ್ ಕತೆ ತಿರ್ಗಾ ಮುರ್ಗಾ ತಿರಿಕೊಂಬಿಡ್ತಲ್ಲ.
ಇನ್ನೂ ಆಗಿಲ್ಲ ಗೌಡ್ರೆ, ನಾನು ಬಂದಿರೋದೇ ತಿರ್ಗಾ ಮುರ್ಗಾ ಮಾಡಕ್ಕೆ.
ಅಂದ್ರೆ
ಅಂದ್ರೆ ಅಪ್ಪನ ಆಸ್ತಿ ಮಕ್ಳಿಗೆ ಸೇರ್ಬೇಕು ತಾನೆ. ನೀನ್ ಎಷ್ಟು ಬೇಗ ನಿನ್ನ ಆಸ್ತಿ ನನ್ನ ಹೆಸರು ಬರ್ಕೊಡ್ತೀಯಾ ಅಷ್ಟು ಬೇಗ ಈ ಊರು ಬಿಟ್ಟು ಹೋಗ್ತೀನಿ. ಓಕೆ
ಹೋಗಲೋ ನಿನ್ ಮನೆ ಎಕ್ಕುಟ್ಟೋಗ, ನಿನಗ್ ಸರ್ಕಲ್ನಾಗ ಸಾವು ಬರ. ನಿನ್ನಂತ ಎಷ್ಟ್ ಜನಕ್ಕೆ ಮಕ್ಕಕ್ ಬಣ್ಣ ಬಳದ್ಬಿಟ್ಟು ತಕದಿಮಿ ತೈ ತೈ ತಕದಿಮಿ ತೈ ತೈ ಅಂತ ಕುಣ್ಸಿದೀನಿ ಗೊತ್ತಾ? ನಂತ ಮನೆ ಆಗ್ಲಿ ಆಸ ಕಟ್ಟಕ್ ಬರ್ತೀಯಾ?
My dear father, ನಿನ್ನ ತಲೆಯಲ್ಲಿ ಜೇಡಿ ಮಣ್ಣು ತುಂಬಿಕೊಂಡು ಆತ್ರ ಪಡ್ತಾ ಇದ್ಯಾ, ಆದ್ರೆ ನಂದು ಕಂಪ್ಯೂಟರ್ ಬ್ರೇನು ಆತ್ರ ಪಡಲ್ಲ.
ಆ
Slow and steady wins the race ಅನ್ನೋದೇ ನನ್ನ ತತ್ವ.
ಏಯ್, ನೀನ್ ಠಸ್ಸು ಪುಸ್ಸು ಅಂತ ಇಂಗ್ಲಿಷ್ ಮಾತಾಡ್ಬಿಟ್ರೆ ನಾನೇನ್ ಕೇರ್ ಮಾಡಕ್ಕಿಲ್ಲ ಕಣ್ಲಾ. ನಾನೇನಾರ ಇಂಗ್ಲಿಷ್ ಶುರು ಮಾಡ್ಬಿಟ್ರೆ ಬ್ರಿಟಿಷ್ನವ್ರು ಇಂಡಿಯಾ ಬಿಟ್ಟು ಓಡೋದಂಗೆ ನೀನ್ ಓಡೋಗ್ತಾ ಇರ್ಬೇಕು ನನ್ನ ಮಗನೇ.
ಓ, ಅಷ್ಟಾದ್ರೂ ಒಪ್ಕೊಂಡಿಯಲ್ಲ, thank you my dear father. ಜೀವನದಲ್ಲಿ ನಾನೇನೇ ಮಾಡೋದಿಲ್ಲ, ವೆರೈಟಿಯಾಗಿ ಮಾಡೋದು. ನನ್ನ ತಲೆಯಲ್ಲಿರೋ ಒಂದೊಂದು ಮನೆಯಾಳ ಐಡಿಯಾಗಳನ್ನ ಬಿಡ್ತೀನಿ, ನೀ ನಿನ್ನ ಆಸ್ತಿ ನನ್ನ ಹೆಸರು ಬರ್ಕೊಡ ಮಾಡ್ತೀನಿ. ಸದ್ಯಕ್ಕೆ ಇಲ್ಲಿಂದ ಹೋಗ್ತೀನಿ, ಬರ್ತೀನಿ. ಔ.
ಮಾವ ಮಾವ
ಓಹೋ, ಬಂದ್ಯಾ ಸೂರ್ಪಣಕಿ?
ಹ್ಮ್ ನೋಡು, ಇದೇ ಬೇಡ ಅನ್ನೋದು. ನಿನ್ನ ನೋಡ್ಬೇಕು ಮಾತಾಡ್ಬೇಕು ಅಂತ ನಾನು ಅಷ್ಟು ಆಸೆಯಿಂದ ಬಂದ್ರೆ ಶೂರ್ಪನಕ್ಕಿ ಅಂತೀಯಲ್ಲ.
ನೀನು ಕೋಪ ಮಾಡ್ಕೊಳ್ಳೋದಿಲ್ವಲ್ಲ ರಾಧಾ? ನಿನ್ನ ಗೇಲಿ ಮಾಡದೆ ಇದ್ರೆ ನನಗೆ ತಿಂದನ್ನ ಅರ್ಗದೇ ಇಲ್ಲ.
ನಿನ್ನ ಗೇಲಿ ಮಾಡಕ್ಕೆ ನಾನೇನ ಸಿಕ್ಕಿರೋದು?
ಬೇರೆಯವ್ರನ್ನ ಗೇಲಿ ಮಾಡಿದ್ರೆ ನನ್ನ ಗೋಲಿ ಆಡ್ಬಿಡ್ತಾರೆ.
ಹ್ಮ್ ಅಮ್ಮ ಅವ್ರು ಬಂದಿದ್ದೇ ಬಂದಿದ್ದು, ನನ್ ಕೈಗೆ ಸಿಗಲ್ಲ ಅಂತೀಯ. ಹೌದು, ಏನಿವತ್ತು ದೋಣಿನೇ ಕಟ್ಟಿಲ್ಲ?
ಇವತ್ತು ಭಾನುವಾರ ಅಮ್ಮ ಅವ್ರ ಕಾಲೇಜ್ಗೆ ರಜಾ, ಅದಕ್ಕೆ ದೋಣಿ ಹಗ್ಗ ಕಿತ್ತೋಗಿತ್ತು, ಎಣಿತಾ ಇದ್ದೀನಿ.
ಆಹಾ ಮಾವ, ಹ್ಮ್ ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಏಯ್, ಸ್ವಲ್ಪ ಏನು ಎಷ್ಟು ಬೇಕಾದ್ರೂ ಮಾತಾಡು, ಇದ್ಯಾಕೆ ಒಳ್ಳೆ ಮದುವೆ ಹೆಣ್ಣಂತರ ನಾಚ್ಕೋತಿದ್ಯಲ್ಲ?
ಅದು ಮತ್ತೆ ಅದು
ರಾಧಾ, ಅವಳು ನಮ್ಮ ತಾಯಕ ಅಲ್ವಾ?
ಹೌದು ಮಾವ.
ಅದ್ಯಾಕೆ ಅಳ್ತಾ ಓಡ್ತಿದ್ದಾಳೆ?
ಮಾವ.
ತಾಯಕ, ತಾಯಕ, ಎಂತ ಕೆಲಸ ಮಾಡ್ತಿದ್ಯಾ ನೀನು?
ನನ್ನ ಯಾಕೆ ಬದುಕಿಸ್ದೆ ಕೃಷ್ಣಣ್ಣ? ನನ್ ಸಾಯ್ಬೇಕು, ನನ್ನ ಸಾಯಕ್ ಬೇಡಿ.
ತಾಯಕ್ಕ, ಸಾಯಂತ ಕರ್ಮ ನಿನ್ಗೇನ್ ಬಂತು?
ಇಷ್ಟೆಲ್ಲ ಅವಮಾನ ಆದ ನಂತರ ನಾನು ಯಾಕೆ ಬದುಕಿರ್ಬೇಕು? ನನ್ ಸಾಯ್ಬೇಕು.
ತಾಯಕ, ಯಾಕೆ ಸಾಯ್ತೀನಿ ಸಾಯ್ತೀನಿ ಅಂತ ಹೇಳ್ತಿದ್ಯಾ?
ತಾಯಕ್ಕ,
ಅದೇನಾಯ್ತು ಅಂತ ಹೇಳು, ಹೇಳು ತಾಯಕ.
ಏನಂತ ಹೇಳಿ ಕೃಷ್ಣಣ್ಣ? ನನ್ನ ರಾತ್ರಿ
ತಾಯಕ ತಾಯಕ,
ಏನೋ ಎಂಟ?
ರಾಮೇಗೌಡ್ರ ತೋಟದ ಮೋಟ್ರ್ ಕೆಟ್ಟೋಗಿತ್ತಲ್ಲ, ಅದೀಗ ರಿಪೇರಿ ಆಗೈತೆ.
ಹಾ,
ಅವ್ರ ತೋಟದ ಮನೆಯಲ್ಲಿ ಎಲ್ರಿಗೂ ಸೀರೆ ಕುಬ್ಸ ಕೊಡ್ತಾವ್ರೆ.
ಏನು ಸೀರೆ ಕುಪ್ಸ ಕೊಡ್ತಾವ್ರಾ?
ಹ್ಮ್, ನಿನ್ ಗಂಡ ತಿಮ್ರಾಯನು ಅಲ್ಲೇ ಅವನೇ, ಅವನೇ ಹೇಳ್ಕಸ್ದ, ಬಿರ್ನೋಗ್ ತಗೋ.
ದಿನ ಸೋಪ್ನ ಮಾಡ್ಕೊಂಡ್ ಬರೋರು ಮಾತ್ರ ನೀವು, ನಿಮ್ ಕಾಲು ಹೊತ್ತನ್ ಮಾತ್ರ ನಾನು.
ಕ್ವಾಪ ಮಾಡ್ಕೊಂಡು ಈಚೆಗೆ ಬುಟಿಯ ಕಾಣ್ಲ.
ಬುದ್ಧಿ,
ಅಲ್ಲಿ ಇಲ್ಲಿ ಅದ್ಯಾಕಮ್ಮೆ ಅಲ್ಲಿ ನಿಂತಿದ್ದೆ ಈ ಬೊಮ್ಮೆ ಒಳಕೆ?
ನನ್ ಗಂಡ ಎಲ್ಲಿ?
ನಿನ್ ಗಂಡ ನನ್ ಜೇಬ್ನಾಗಂತೂ ಇಲ್ಲ. ಲೈ, ನಿನ್ ಜೇಬ್ನಾಗ ನೋಡ್ಲ.
ನನ್ ಜೋಬು ಇಲ್ಲ ಗೌಡ್ರೆ.
ಆ ಕೇಳ್ದ, ನಿನ್ ಗಂಡ ಏನ್ ಕಡ್ಡಿ ಪೆಟ್ಟಿಗೆಯ ಸಿಗರೇಟ್ ಕಚ್ಕೊತಾ ಇದ್ದಾಗ ಜೇಬು ಮಡಿಕಳಕ್ಕೆ?
ಮತ್ತೆ ಬರೇಳಿದ್ರು ಅಂತ ಎಂತ ಹೇಳ್ದ?
ಬರೇಳಿದ್ದು ಎಂಟ ಅಲ್ಲ, ನಮ್ ಗೌಡ್ರು.
ಯಾಕೆ
ಯಾಕೆ ಏನು ಅಂತ ಕೇಳ್ತಿದ್ದೆಯಲ್ಲ, ಎಂತ ಹೇಳಲಿಲ್ವಾ? ಕೆಲ್ಸ ಜಾಸ್ತಿ ಇರ್ತದೆ, ಎಲ್ರಿಗೂ ಸೀರೆ ಕುಬ್ಸ ಕೊಡ್ತೀನಿ ಅಂತ ಹೇಳ್ದೆ, ಎಲ್ರಿಗೂ ಕೊಟ್ ಕಳಿಸ್ದೆ, ನೀನು ಒಬ್ಳೆ ಬಾಕಿ ಉಳ್ಕೊಂಡಿದ್ದು. ಏಯ್, ಇನ್ನು ಎಲ್ಲ ನೋಡ್ತಿದ್ದೆ, ಬಂದವಳಲ್ಲ ಅವಳು ಕೊಡ್ಲೆ ಸೀರೆಯ.
ತಕೊಳ್ಳಿ.
ಬರ್ತೀನಿ ಬುದ್ಧಿ.
ಅಲ್ಲಿ ಇದೇ ನಂಗೆ ಹೊಂಟ್ಬಿಟ್ಟಲ್ಲ. ನಾನು ನಿನ್ನ ಈ ಹಳೆ ಸೀರೆ ನೋಡಿ ನೋಡಿ ಸಾಕಾಗ್ಬಿಟ್ಟದೆ. ಈಗ ನಾನು ಕೊಟ್ಟಿರೋ ಸೀರೆ ಉಟ್ಕೊಂಡು ಹಂಗೆ ಒಂದ್ಸರಿ ನಂಗೂ ತೋರಿಸ್ಬಿಡು, ಉಟ್ಕೋ. ಏಯ್, ನಿನ್ ಮುಂದೆ ಉಟ್ಕೊಳಕ್ ನಾಚ್ಕತಾವಳೆ ಕಣ, ಅತ್ತ ತಿರಿಕಳ್ಳ. ಹ್ಮ್ ಹ್ಮ್ ಹೋಗು, ಒಳಕ್ ಹೋಗಿ ಉಟ್ಕೋ. ಹ್ಮ್, ನಾನು ನೋಡಿಕಿಲ್ಲ, ಹೋಗು. ಹ್ಮ್, ನನ್ನಂತ ರಸಿಕರು ಅನುಭವಿಸ್ಲಿ ಅಂತಾನೆ ಇರೋ ಈ ಸುಂದರವಾದ ಅಂಗಾಂಗಗಳನ್ನ ಯಾಕೆ ಮುಚ್ಕೋತೀಯ? ಬಾ.
ಗೌಡ್ರೆ, ನಿಮ್ ದಮ್ಮಯ್ಯ ಅಂತೀನಿ, ನನ್ ಬಾಳ್ ಹಾಳ್ ಮಾಡ್ಬೇಡಿ, ದಯವಿಟ್ಟು ಕೊಟ್ಬಿಡಿ ಗೌಡ್ರೆ.
ಹ್ಮ್, ಇದು ರೇಟ್ ಎಷ್ಟು ಗೊತ್ತಾ? ಸುಮ್ಕೆ ಕೊಡಕ್ ನಂಗೆ ಸುಮ್ ಸುಮ್ಕೆ ಬರ್ತದ? ನನ್ ಸಿಸ್ಟಮ್ ಏನು ಗೊತ್ತಾ? ಗಾಣ ಹಾಕದು, ಮೀನ್ ಹಿಡಿಯೋದು.
ಕಾಪಾಡಿ, ಅಯ್ಯೋ ಯಾರಾದ್ರೂ ಬನ್ನಿ. ಬಿಡು ಬಿಡು ನನ್ನ, ಬಿಡು ಬಿಡು.
ಅಲ್ಲಿ ಯಾರ ತಪ್ಪುಬಿಟ್ಟದಲ್ಲಪ್ಪ. ಹ್ಮ್, ಏನ್ ಮಾಡೋದು? ಲೈರ್ ಭದ್ರ, ಬರ ಇಲ್ಲಿ, ಬರ ಇಲ್ಲಿ, ಹೋಗ್ಲಾ ಹೋಗ್ಲಾ.
ಏನ್ ಗೌಡ್ರೆ ಇದ್ಕಿದ್ದಂಗೆ ಹೇಳ್ ಕಳ್ಸಿರಂತೆ?
ಹ್ಮ್, ಯಾವ ಬಾಯಿನಾಗಿ ಒಳ್ಳಿ ನಿಂಗ್ ಹಿಂಗ ಆಗಬಾರ್ದಾಗಿತ್ತು.
ಈಗ ನಂಗೆ ಏನಾಗೈತ್ ಗೌಡ್ರೆ?
ಈ ಊರಿಗೆ ನಾನು ಯಾರು, ನನ್ನ ಕಿಮ್ಮತ್ತೇನು? ತ್ರೇತಾಯುಗದ ಶ್ರೀರಾಮಚಂದ್ರನು ಒಂದೇ, ಕಲಿಯುಗದ ರಾಮೇಗೌಡನು ಒಂದೇ. ನನ್ನ ಹೆಂಡ್ರು ಬಿಟ್ಟು ಮಿಕ್ಕವರೆಲ್ಲ ನಂಗೆ ಸ್ವಾದಕ್ಕೆ ಸಮಾನ. ಇದನ್ನೇ ನಿಜ ಅಂತೀಯೋ ಸುಳ್ಳು ಅಂತೀಯೋ?
ನಿಜ ಗೌಡ್ರೆ.
ಅಂತ ಅದ್ರಲ್ಲಿ ನನ್ನ ಗಂಡ ನಂಗೆ ಸುಖ ಕೊಡ್ತಾ ಇಲ್ಲ, ನೀವೇ ನಂಗೆ ಸುಖ ಕೊಡ್ಬೇಕು, ನನ್ ಮಡಿಕೋಬೇಕು, ನನಗ್ ಬದುಕು ಕೊಡ್ಬೇಕು ಅಂತ ಕೇಳ್ಕೊಂಬರೋ ಹೆಂಗಸ್ಗೆ ಏನು ಮಾಡ್ತೀಯ ಹೇಳು ಮತ್ತೆ?
ಯಾರ್ ಗೌಡ್ರೆ ಬಂದಿದ್ದು?
ಇನ್ಯಾರು, ನಿನ್ನ ಹೆಂಡ್ರು.
ಆ, ನನ್ನ ಹೆಂಡ್ರ?
ನಾನು ಸುಳ್ಳು ಹೇಳಿ ಇನ್ಯಾವ ನರ್ಕಕ್ಕೆ ಹೋಗ್ಲಪ್ಪ. ಆ ನನ್ನ ಮಗ, ಆ ದರಿದ್ರ ನನ್ನ ಮಗ ಈರ್ಭದ್ರನ ಮೇಲೆ ಆಣೆ, ನಾ ಹೇಳ್ತಾ ಇರೋದೆಲ್ಲ ಸತ್ಯ. ಏಯ್, ಏನ ನೋಡ್ತಾ ನಿಂತಿದೆ? ಕರ್ಕೊಂಡೋಗಿ ತೋರಿಸ್ಲ ಅವನ ಹೆಂಡತಿ ಅವಸ್ಥೆಯ, ಅವನೇ ಮಾಡ್ಲಿ ಮುಂದ್ಕೊಂದ್ ವ್ಯವಸ್ಥೆಯ. ಹೋಗ್ ನೋಡಗಪ್ಪ.
ನಡಿ. ಹಾ, ಎಲ್ಲ ಇವಳ.
ಆ ಗೌಡನ್ ಮಾತ್ ನಂಬಿ ನನ್ ಗಂಡ ನನ್ನ ಸಿಕ್ಕಾಪಟ್ಟೆ ಹೊಡೆದ್ರು. ನನ್ ಕೆಟ್ಟಿಲ್ಲ ನನ್ ಕೆಟ್ಟಿಲ್ಲ ಅಂತ ಎಷ್ಟು ಹೇಳಿದ್ರು ಅವ್ರು ನಂಬ್ಲಿಲ್ಲ. ಅವ್ರು ನನ್ ಮೇಲೆ ಸೀಮೆಣ್ಣೆ ಸುರಿದು ಸುಡಾಕ್ ಬಂದ್ರು. ಅವ್ರು ಸುಟ್ಟು ಅವ್ರ್ಯಾಕ್ ಜೈಲ್ಗೆ ಹೋಗ್ಬೇಕು ಅಂತ ನಾನೇ ಆತ್ಮಹತ್ಯೆ ಮಾಡ್ಕೊಳಕ್ ಬಂದೆ.
ಆ ರಾಮೇಗೌಡ ಅಂಥ ಚಂಡಾಲನ?
ತಾಯಕ, ನೀನ್ ಯೋಚನೆ ಮಾಡ್ಬೇಡ, ನಾನು ನಿನಗೆ ನ್ಯಾಯ ದೊರಕಿಸ್ಕೊಡ್ತೀನಿ.
ಬೇಡ ಕೃಷ್ಣಣ್ಣ, ಬೇಡ. ಈ ತಬ್ಲಿಗ್ ನೀನ್ ನ್ಯಾಯ ದೊರಕಿಸ್ಕೊಡಕ್ ಹೋಗಿ ನಿನ್ ಜೀವಕ್ಕೆ ಅಪಾಯ ತಂದ್ಕೊಂಬೇಡ ಕೃಷ್ಣಣ್ಣ.
ಆ ರಾಮೇಗೌಡನ ಬುದ್ಧಿ ಕಲಿಸ್ದೆ ಹೋದ್ರೆ ಇನ್ನು ಎಷ್ಟು ಜನ ಹೆಂಗಸರನ್ನ ಸಾಯಿಸ್ತಾನೋ ಏನೋ. ನೋಡು, ನೀನೇನು ಹೆದರ್ಕೋಬೇಡ, ಬಾ ನನ್ನ ಜೊತೆ. ಅದಾ ನೀನು ಹೋಗಿ ಆ ತಿಮ್ರಾಯನ ವೆಂಕಟನ್ನು ಪಂಚಾಯತಿ ಕಟ್ಟೆ ಕರ್ಕೊಂಬಾ.
ಸರಿ ಮಾವ.
ಬಾ ತಾಯಕ.
ಏನ್ ದಿವಾನಪ್ಪ, ಊರ್ನವ್ರನ್ನೆಲ್ಲ ಹಿಂದಾಕೊಂಬತ್ತಿದ್ಯಲ್ಲ, ಇವತ್ ಯಾರಿಗನ ಏನಾನ ಅರ್ಜೆಂಟ್ ಆಗಿ ಉತ್ಸವ ಗಿತ್ಸವ ಮಾಡ್ಬೇಕಾ?
ನಿನಗೆ ಚಟ್ಟೋತ್ಸವ ಮಾಡೋದಕ್ಕೆ.
ಹ್ಮ್,
ಪಂಚಾಯತಿ ಪ್ರೆಸಿಡೆಂಟ್ ಆಗಿ ಊರಿಗೆ ತಂದೆ ಆಗಿರೋ ನೀವೇ ಇಂಥ ಕೆಲಸ ಮಾಡ್ಬೋದಾ ಗೌಡ್ರೆ?
ಶಿವ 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 ಶಿವ, ನಾನು ಅಲ್ಕ ಕೆಲಸ ಮಾಡದ ಎಲ್ಲನ ಉಂಟಾ? ಏ ಇರ್ಭದ್ರ, ಏನ ನೋಡ್ತಾ ಇದೀಯ ಹೇಳ.
ನಿನ್ ಎಂಜಲ್ ತಿಂತ ನಿನ್ ಗುಲಾಮ್ನಾಗಿರೋ ಅವನ್ ಹೆಂಗ್ ಹೇಳ್ತಾನೆ? ನಿನ್ ಚಂಡಾಲ್ ಕೆಲ್ಸಕ್ಕೆ ಅನ್ಯಾಯವಾಗಿ ಹಾಳಾಗ್ತಿದ್ದ ಈ ತಾಯಕನ್ ಕೇಳಿ, ಈ ತಾಯಕನ್ ಕಳ್ಸಿದ ವೆಂಕಟನ್ ಕೇಳಿ, ನಿನ್ ಬಣ್ಣ ಬಯಲಾಗುತ್ತೆ.
ಏ ವೆಂಕಟ, ಏನ್ ನಡೀತಂತ ಹೇಳ. ಅವನೆಲ್ಲ ಹೇಳ್ತಾನೆ, ಹೇಳಿದ್ರೆ ಅವನ ವಂಶನೇ ಸುಟ್ಟು ಭಸ್ಮ ಮಾಡ್ಬಿಡ್ತೀನಿ ಅಂತ ಹೆದರ್ಸಿರ್ತಾನೆ.
ಅಯ್ಯೋ, ಕೊಂಕಣ ಸುತ್ತ ಯಾಕೆ ಮೈಲಾರ್ಗ್ ಬರ್ತಾ ಇದೀಯಾ? ವಿಷಯ ಏನು ಅಂತ ಚಟ್ಪಟ ಅಂತ ನೀನೇ ಹೇಳ್ಬಿಡು.
ಹೇಳ್ತೀನಿ. ಈ ರೀತಿ ಅನ್ಯಾಯವಾಗಿ ಒಂದು ಹೆಣ್ಣನ್ನ ಬಲಿ ತಗೊಳ್ಳೋದಕ್ಕೆ ಪ್ರಯತ್ನ ಪಟ್ರು.
ಈ ಗೌಡ್ರ ವ್ಯವಹಾರ ಇವತ್ತು ಈ ಕೃಷ್ಣನ ರಟ್ಟಾಯ್ತು.
ದಿವಾನಪ್ಪ, ಜನಗಳ ನೀನಾರ ಹೊಸಿ ಹೇಳಪ್ಪ, ನಾನು ಎಂತ ಶ್ರೀರಾಮಚಂದ್ರ ಅಂತ.
ಜನತೆ ಅಂದ್ರೆ ಜನಾರ್ದನ ಇದ್ದಂಗೆ ಗೌಡ್ರೆ. ಅವ್ರನ್ನ ಎದುರಾಕೊಂಡು ಇಲ್ಲಿವರೆಗೂ ಯಾವ ನನ್ನ ಮಗನು ಉದ್ಧಾರ ಆಗ್ಲಿಲ್ಲ. ಕಾಲ ಹೆಂಗೈತೆ ಅಂದ್ರೆ ಹಳ್ಳಿ ಜನ ಹಳ್ಳಿಲೇ ಕುಂತ್ಕೊಂಡು ಇಡೀ ದಿಲ್ಲಿನೇ ಗಡಗಡ ಅಂತ ನಡಗಿಸ್ತಾವ್ರೆ. ಯಾಕೆ ಏನು ಅಂತ ವಿಚಾರಣೆನ ಆಮೇಲೆ ಮಾಡ್ಕೋಬಹುದು. ಎಲ್ಲ ಒಟ್ಟಾಗಿ ಬಂದವ್ರೆ, ಹ್ಞೂ ಅಂತ ಒಪ್ಕೊಳ್ಳೋದು ಒಳ್ಳೇದು, ಅದೇ ನಮಗ್ ಗೌರವ.
ಹೇಳಿ ಗೌಡ್ರೆ, ತಾಯಕ್ಕನ್ನ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ರೋ ಇಲ್ವೋ?
ಹೇಳಿ.
ಅವತ್ ಆಸೆ ಪಟ್ಟಿದ್ದೇನೋ ನಿಜ, ಅವಳು ಶುದ್ಧವಾಗಿ ಅವಳೆ ನನ್ನ ಕ್ಷಮಿಸ್ಬಿಡವ.
ಇವನಂತ ನೀಚರು ಪಂಚಾಯತಿ ಪ್ರೆಸಿಡೆಂಟ್ ಆಗಿರೋದಕ್ಕೆ ನಾಲಾಯಕ್ಕು.
ಏನ್ರಿ ಹರ್ಕತೆ ಕೇಳ್ತಾ ಇದ್ದೀರಾ? ಬರ್ಸ್ಕೊಳ್ಳಿ ರಾಜೀನಾಮೆನ.
ಅಣ್ಣಂದ್ರ, ಗೌಡ್ರ ಪರವಾಗಿ ನಾನ್ ನಿಮ್ಮನ್ನ ಕ್ಷಮೆ ಕೇಳ್ತಾ ಇದ್ದೀನಿ. ಇನ್ನೊಂದ್ಸಾರಿ ಹೀಗಾಗ್ದಿಲ್ದಂಗೆ ನಾನ್ ನೋಡ್ಕೊಂತೀನಿ.
ಆಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ, ಎರಡು ಕೈನೇ.
ಏ ಅದುಮ್ಕೊಂಡಿರ.
ಕೃಷ್ಣ, ಮೊದಲು ರಾಜೀನಾಮೆಗೆ ಸಹಿ ಹಾಕಿಸ್ಕೋ.
ತಗೊಳಕ್ ಪೇಪರ್ ಕೊಡು.
ಹಾ ಹಾಕು.
ತುಂಬ ಸಭೆಲಿ ದ್ರೌಪದಿ ವಸ್ತ್ರಾಪರಣ ಮಾಡ್ದಂಗೆ ಜನಗಳ ಮುಂದೆ ನನ್ನ ಮಾನ ಮರ್ಯಾದೆ ಮೂರ್ಖಾಸ್ ಇಲ್ದಂಗೆ ಹರಾಜ್ ಹಾಕ್ಬಿಟ್ಟಲ್ಲ ಕೃಷ್ಣ ನನ್ನ ಮಗ.
ಗೌಡ್ರೆ, ನನಗೆ ಬರ್ತಾ ಇರೋ ಕೋಪದಲ್ಲಿ ಅವನ್ನ ಪುಡಿಪುಡಿ ಮಾಡೋಣ ಅನಿಸ್ತಾ ಇದೆ.
ಏಯ್ ವಸಿ ಅದುಮ್ಕೊಂಡಿರ್ತೀಯ? ಕೃಷ್ಣ ಎದುರುಗಡೆ ಇದ್ದಾಗ ಬಾಯಿ ಮುಚ್ಕೊಂಡು ಸುಮ್ಕೆ ಇರ್ತೀಯ? ಅವನಿಲ್ಲ ಅಂತ ಗೊತ್ತಾದ್ಮೇಲೆ ನಿಗ್ರಾಡ್ತೀಯಲ್ಲೋ.
Oh, don't worry my dear stepney father. ಈಗಲೂ ನೀನ್ ನನ್ನ ಮಗ ಅಂತ ಒಪ್ಕೊಂಡು ನಿನ್ನ ಆಸ್ತಿನ ಬರ್ಕೊಡು. ಆ ಕೃಷ್ಣನ ಒಂದ್ ಕೈ ನೋಡ್ಕೊಂತೀನಿ.
ಏಯ್ ಬೇವರ್ಸಿ, ಏ ಪರದೇಸಿ, ಬಿಕ್ನಾಸಿ, ಇನ್ನೊಂದ್ ಸಾರಿ ಏನಾದ್ರೂ ನನ್ನ ಆಸ್ತಿ ವಿಷಯ ಎತ್ತಿದ್ಯೋ ನಿನ್ನ ಸುಟ್ ಭಸ್ಮ ಮಾಡಿ ನಿನ್ನ ಅಸ್ತಿನ ಕಾವೇರಿ ನೀರಿನಲ್ಲಿ ಕದ್ರ ಬಿಡ್ತೀನಿ. ಹುಷಾರ್.
Thank you father. ತಂದೆದಿರು ಬೈದ್ರೆ ಮಕ್ಕಳಿಗೆ ಆಶೀರ್ವಾದ ಮಾಡ್ದಂಗೆ. ನಾನು ಇಲ್ಲಿಂದ ಹೋಗ್ತೀನಿ, ನೀನು ನಿನ್ನ ಆಸ್ತಿನ ಬರ್ಕೊಡೋರ್ಗು ಇದೇ ಊರಲ್ಲಿ ಇರ್ತೀನಿ. ಬರ್ತೀನಿ.
ಹೋಗಿ ಹೋಗಿ ಎಂತ ಪತ್ರೋಳಿ ಮಗನ ಹುಟ್ಟಿಸ್ತಯ.
ಯೋ, ಕಟ್ಕೊಂಡೋಳ್ ಮಗ ಅಲ್ಲ ಕಡೆ ಗೌಡ, ಇವನು ಇಟ್ಕೊಂಡೋಳ್ ಮಗ.
ಹ್ಮ್, ಅವನ ಆಟ ನೋಡಿದ್ರು ಗೊತ್ತಾಯ್ಕಿಲ್ವಾ?
ಅಯ್ಯೋ.